ಮತ್ತೊಂದು ರೋಚಕವಾದಂತಹ ಪಂದ್ಯ ನೋಡ್ತಾ ಇದ್ದೀವಿ. ಎಸ್ ಆರ್ ಪಾಟೀಲ್ ಅಭಿಮಾನಿ ಬಳಗ ಬಾಗಲಕೋಟೆ ವಿರುದ್ಧ ಮೇರಾ ಮಹೀಂದ್ರ ಮುಂಬೈ. ಎರಡು ರೋಚಕ ಪಂದ್ಯಗಳು. ಎಸ್ ಆರ್ ಪಾಟೀಲ್ ಅಭಿಮಾನಿ ಬಳಗ ಬಾಗಲಕೋಟೆ ತಂಡದಲ್ಲಿ ಎರಡು ಜನ ಪ್ರೊ ಕಬಡ್ಡಿಯ ತಾರೆಗಳನ್ನ ಕಾಣ್ತಾ ಇದ್ದೀವಿ.
ಹರಿಯಾಣ ತಂಡ
ಆರಂಭಿಕ ದಾಳಿ ಭಾಗದಲ್ಲಿ ಸೀಸನ್ ಹನ್ನೊಂದರಲ್ಲಿ ಪ್ರೊ ಕಬಡ್ಡಿ ಪುಣೆವರಿ ಪಲ್ಟನ್ ತಂಡದ ಪರವಾಗಿ ಆಡಿರುವಂತಹ ನಮ್ಮ ಕರ್ನಾಟಕದ ಅದು ಕೋಟೆನಾಡಿನ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಮೂಲದ ಆಟಗಾರ ಸತ್ಯಪ್ಪ ಮಟ್ಟಿ ಪ್ರಥಮ ದಾಳಿಯಲ್ಲಿ. ಈಗ ತಾನೇ ಸೀಸನ್ ಹನ್ನೆರಡರಲ್ಲಿ ಮುಂದೆ ಆರಂಭ ಆಗ್ತಕ್ಕಂತ ಪ್ರೊ ಕಬಡ್ಡಿಗೆ ಅದು ನಮ್ಮ ನೆಚ್ಚಿನ ತಂಡ ಬೆಂಗಳೂರು ಬುಲ್ಸ್ ತಂಡಕ್ಕೆ ಎನ್ವೈಪಿ ಕೆಟಗರಿಯಲ್ಲಿ ಆಯ್ಕೆಯಾಗಿರುವಂತಹ ಗಣೇಶ್ ಅವರು ಕೂಡ ಬಾಗಲಕೋಟೆ ತಂಡವನ್ನು ಪ್ರೀತಿಸ್ತಾ ಇದ್ದಾರೆ. ಒಂದ್ಸಲ ಜೋರಾದ ಚಪ್ಪಾಳೆ ಬದಿ ಆಗ್ತಾ ಇದೆ.
ಅಂಕಣ ಎರಡರಲ್ಲಿ ಈಗ ಸಮಬಲದ ಹೋರಾಟ ಕಂಡು ಬರ್ತಾ ಇದೆ. ಅಥಣಿ ವರ್ಸಸ್ ಹರಿಯಾಣದ ನಡುವೆ ಮೂರು ಮೂರರಲ್ಲಿ ಪಂದ್ಯ.
ಅಣ್ಣ ಬೇಡ ಅಣ್ಣ ಸತ್ತಪ್ಪನ ಬಬ್ಲು ರಾಷ್ಟ್ರೀಯ ಆಟಗಾರ ದಾಳಿ ಭಾಗದಲ್ಲಿ. ರೆಪಿಟೇಷನ್ ಫೈನಲಿಷನ್ ಪ್ಲೇಯರ್ಸ್ ನೋಡ್ತಾ
ಉತ್ತಮವಾದಂತಹ ರೈಡ್ನೊಂದಿಗೆ ಮತ್ತೊಂದು ಅಂಕವನ್ನು ಪಡ್ಕೊಳ್ತಾ ಇದ್ದಾರೆ ಹರಿಯಾಣ ತಂಡ.
ಎರಡು ಜೀರೋಂದಿಗೆ ಪಂದ್ಯ ಸಾಗ್ತಾ ಇದೆ.
ಈ ಮುಖೇನ ಒಂದು ಅಂಕದ ಮುನ್ನಡೆಯನ್ನ ಕಂಡುಕೊಳ್ತಾ ಇದ್ದಾರೆ ಅಂಕಣ ನಂಬರ್ ಎರಡರಲ್ಲಿ ಹರಿಯಾಣ ತಂಡ. ಆದ್ರೆ ಅಥಣಿ ತಂಡ ಹೇಳ್ತಾ ಇದ್ದಾರೆ ನಾವು ಯಾವುದಕ್ಕೂ ಕಡಿಮೆ ಇಲ್ಲ ಅಂತ ಮತ್ತೊಂದು ರೈಡಿಂಗ್ ಅಂಕದೊಂದಿಗೆ ಸಮಬಲದ ಹೋರಾಟ
ಈ ಬಾರಿ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಪರವಾಗಿ ಆಡಲಿಕ್ಕೆ ಸಜ್ಜಾಗಿರುವಂತಹ ಗಣೇಶ್ ಜೋರ ಚಪ್ಪಾಳೆ ಬದಿ ಆಗ್ತಾ ಇದೆ ಬೆಂಗಾಲಿ. ವಿಜಯಪುರ ಜಿಲ್ಲೆಯ ಆಟಗಾರ. ಪ್ರಥಮ ದಾಳಿಯಲ್ಲಿ ಬಂಧನ ಆಗ್ತಾ ಇದ್ದಾರೆ. ಮೂರು ಒಂದರೊಂದಿಗೆ ಪಂದ್ಯ. ಮತ್ತೊಂದು ಬಲಿಷ್ಠವಾದ ಟ್ಯಾಕಲ್ ಬರ್ತಾ ಇದೆ. ಸತೀಶ್ ಮತ್ತು ಸೋಮು ಅವರ ಕಾಂಬಿನೇಷನ್ ಟ್ಯಾಕಲ್ ಇದು.
ಮಾಡು ಇಲ್ಲಂತೆ ಮಾಡಿ ಪಂದ್ಯದಲ್ಲಿ ಬರ್ತಾ ಇದೆ ಮೊದಲ ಸೂಪರ್ ರೈಡ್ ಅಥಣಿಯ ಪರವಾಗಿ ಎರಡರಲ್ಲಿ ಏಳು ನಾಲ್ಕರಲ್ಲಿ ಪಂದ್ಯ.
ಮತ್ತೊಮ್ಮೆ ಸೇಮ್ ಟ್ಯಾಕಲ್ ಅನ್ನ ಮಾಡ್ತಾ ಇದ್ದಾರೆ. ಸ್ವಲ್ಪ ವ್ಯವಸ್ಥಾಪಕರು ನೀರಿನ ವ್ಯವಸ್ಥೆಯನ್ನ ಕಲ್ಪಿಸಿಕೊಡಿ ಅಂಗಣ ಒಂದರಲ್ಲಿ. ಈ ಕಡೆಗೆ ಚಿರಾಗ್ ಅವರು ಈ ಕಡೆ ಇಲ್ಲ. ಐದು ಎರಡರ ಮಧ್ಯ ಪಂದ್ಯ. ಮೊದಲ ದಾಳಿಯಲ್ಲಿ ವಿಫಲತೆಯನ್ನು ಕಾಣಿರುವಂತಹ ಗಣೇಶ್ ರವರು ಮತ್ತೊಮ್ಮೆ ದಾಳಿ ಭಾಗದಲ್ಲಿ.
ಅದರೊಂದಿಗೆ ಕೇವಲ ಒಂದು ಅಂಕದ ಮುನ್ನಡೆ ಮಾತ್ರ ಅಥಣಿ ತಂಡಕ್ಕೆ ಆರು ಏಳರಲ್ಲಿ ಪಂದ್ಯ ಸಾಗ್ತಾ ಇದೆ ಅಂಕಣ ಎರಡರಲ್ಲಿ.
ಆರು ಎರಡರ ಮಧ್ಯ ಪಂದ್ಯ ಸಾಗ್ತಾ ಇದೆ.
ಯಾವುದೇ ಅಂಕ ಇಲ್ಲದೆ ವಾಪಸತಿಯನ್ನು ಪಡಿತಾ ಇದ್ದಾರೆ ಅಥಣಿ ತಂಡದ ರೈಡರ್. ಇದೀಗ ಹರಿಯಾಣದ ತಂಡದ ರೈಡರ್ನಿಂದ ಅಥಣಿ ಮೇಲೆ ದಾಳಿ.
ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಗಣೇಶ್ ರವರ ದಾಳಿ ಇದೆ. ಎರಡು ಜನ ಆಟಗಾರರ ನಡುವೆ ಸಂಪೂರ್ಣವಾಗಿ ಅಂಗಣದ ಭಾಗದಲ್ಲಿ ನುಗ್ತಾ ಇದ್ದಾರೆ. ಇನ್ನು ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಸಂಪೂರ್ಣ ಲಾಕ್ ಆಗಿದೆ ಇಲ್ಲಿ.
ಹೋರಾಟ ಎಂಟು ಎಂಟರಲ್ಲಿ ಪಂದ್ಯ. ಥರ್ಡ್ ರೈಡ್ ಮಾಡು ಇಲ್ಲವೇ ಮಡಿ ರೈಡ್ನಲ್ಲಿ ಅಥಣಿ ತಂಡ.
ಸುಪಟಕಲಾಣದ ವಿಠಲ್ ರವರ ದಾಳಿ ಕಾದಿರುವ ನಿರೀಕ್ಷೆ. ಏಳು ನಾಲ್ಕರೊಂದಿಗೆ ಪಂದ್ಯ ಸಾಗಿ ಬರ್ತಾ ಇದೆ ಅಂಗದಲ್ಲಿ.
ಡೋರ್ ನಲ್ಲಿ ಸಕ್ಸಸ್ ಅನ್ನ ಕಂಡುಕೊಳ್ತಾ ಇದೆ ಅಥಣಿ ತಂಡ. ಇದರೊಂದಿಗೆ ಒಂದು ಅಂಕದ ಮುನ್ನಡೆಯನ್ನ ಕಂಡುಕೊಳ್ತಾ ಇದ್ದಾರೆ. ಒಂಬತ್ತು ಎಂಟರಲ್ಲಿ ಪಂದ್ಯ.
ಏಳು ನಾಲ್ಕರೊಂದಿಗೆ ಪಂದ್ಯ ಸಾಗ್ತಾ ಇದೆ. ಮೂರು ಅಂಕದ ಮುನ್ನಡೆಯೊಂದಿಗೆ ಬಾಗಲಕೋಟೆ ಎಸ್ ಆರ್ ಪಾಟೀಲ್ ಅಭಿಮಾನಿ ಬಳಗ ಬಾಗಲಕೋಟೆ ತಂಡ ಸಾಗಿ ಬರ್ತಾ ಇದೆ.
ಮಾಡಿರ್ತಕ್ಕಂಥ ಎಲ್ಲ ರೈಡಿಂಗ್ ನಲ್ಲೂ ಸಕ್ಸಸ್ ಅನ್ನ ಕಂಡುಕೊಳ್ತಾ ಇದ್ದಾರೆ ಜೆರ್ಸಿ ನಂಬರ್ ಒಂದು ಹರಿಯಾಣದ ಪರವಾಗಿ. ಪಂದ್ಯ ಒಂಬತ್ತು ಒಂಬತ್ತರಲ್ಲಿ ಸಾಗ್ತಾ ಇದೆ ಅತ್ಯಂತ ರೋಚಕತೆಯಿಂದ ಕೂಡಿದೆ.
ಹಲೋ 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 ವೆಯ್ಟ್ ಮಾಡಿ ಒಂದ್ ಎರಡು ನಿಮಿಷ.
ಬೋನಸ್ ಪಾಯಿಂಟ್ ಒಂದಿಗೆ ಒಂದು ಅಂಕದ ಮುನ್ನಡೆ ಆತನಿಗೆ.
ಅಲ್ಲ ಮೇಡಮ್.
ಸರಿ ಸರಿ ಸರ್.
ಹಲೋ ಅಫ್ಜಲ್ಸ್ ಯಾರಿದ್ರೆ ಬಂದಿದ್ದೀರಿ ಅಫ್ಜಲ್.
Bengaluru Urban versus Mazagon Docks Mumbai. Voting captain, second call for you. Men three quarter final. Bengaluru Urban versus Mazagon Docks Mumbai. This match upstairs as follows. Referee Anand Gasti, umpire Safi, Parasamuttu, scorer Yellappa Melagavi, assistant scorer Yellappa Bandi, Hanumanth Tumbaramatti, Dodai A Y Maitri, R Y Maitri.
ಮಾತ್ರ ಕಾಣಿಸ್ಕೊಳ್ತಾ ಇದ್ದಾರೆ. ಸಫಲವಾದಂತಹ ಒಂದು ರೈಟ್ ಕಂಡು ಬರ್ತಾ ಇದೆ ಹರಿಯಾಣ ತಂಡದ ರೈಡರ್ ಇಂದ. ಅದು ಸುಲಭವಾದಂತಹ ಟಚ್ ಪಾಯಿಂಟ್ ಅನ್ನ ಪಡ್ಕೊಳ್ತಾ ಇದ್ದಾರೆ ಮತ್ತೊಮ್ಮೆ ಅಥಣಿ ತಂಡದ ರೈಡರ್. ಇದರ ಮುಖೇನ ಮತ್ತೋರ್ವ ಆಟಗಾರ್ತಿಯನ್ನು ಅಂಕಣದ ಒಳಗಡೆ ಸೇರ್ಪಡೆ ಮಾಡಿಕೊಳ್ತಾರೆ.
ಹದಿನೈದು ಹನ್ನೊಂದರ ಪಂದ್ಯ.
ಅಫಿಷಿಯಲ್ ಟೈಮ್ ಔಟ್
ಅಂಕದ ಒಂದರಲ್ಲಿ ದಾಖಲು ಬರ್ತಾ ಇದೆ ಬಾಗಲಕೋಟೆ ಆಟಗಾರರಿಂದ.
ಮಾತ್ರ ಕಡೆಯಲ್ಲಿ ಸೂಪರ್ ಟ್ಯಾಕಲ್ ಆಗುವಂತ ಸಾಧ್ಯತೆ. ಹೌದು, ಅತಿ ಆಸೆ ಖಂಡಿತವಾಗ್ಲು. ಅದನ್ನ ಚೆಕ್ ಮಾಡಕ್ಕೆ ಅಫಿಷಿಯಲ್ ಟೈಮ್ ಔಟ್ ಅನ್ನು ತಗೊಳ್ತಾ ಇದ್ದಾರೆ. ಆಸೆಯೇ ದುಃಖಕ್ಕೆ ಮೂಲ ಎಂಬುದು ಇಲ್ಲಿ ಸಾಕ್ಷಿ ಆಗ್ತಾ ಇದೆ. ಒಂದು ಅಂಕ ದೊರೆತ ಮೇಲೆ ಮತ್ತೊಂದು ಅಂಕಕ್ಕೆ ಪ್ರಯತ್ನ ಪಟ್ರು. ಎರಡು ಅಂಕ ಆತನಿಗೆ, ಒಂದು ಅಂಕ ಹರಿಯಾಣಕ್ಕೆ. ಇದರೊಂದಿಗೆ ಇಪ್ಪತ್ತಾರು ಇಪ್ಪತ್ತೊಂದರಲ್ಲಿ ಪಂದ್ಯ.
हेलो हेलो, लेडीज की ये मैच लास्ट मैच है और जेंट्स के अभी दो मैच होने वाले बाकी है. प्री क्वार्टर के दो मैच हो चुके. Bangalore urban versus Mazagon Docks Mumbai, बाद में Hinduja hospital versus doctor D Y Patil Pune होगा. सवेरे नौ बजे, सवेरे नौ बजे पुरुष लोगों के चार क्वार्टर फाइनल हो जाएंगे और शाम को चार बजे मेन एंड वुमेन दोनों सेमीफाइनल और फाइनल मैच शाम को चार बजे होगी. ಎಲ್ಲ ತಂಡದವರು ಗಮನಿಸಬೇಕು.
ಈ ಪಂದ್ಯ ಆದ ನಂತರ ಇನ್ನು ಪುರುಷ ವಿಭಾಗದಲ್ಲಿ ಮಹಿಳಾ ವಿಭಾಗ ಎಲ್ಲ ಮುಗಿತಾ ಇದೆ. ಆ ನಂತರ ಪುರುಷ ವಿಭಾಗದಲ್ಲಿ ಎರಡು ಮ್ಯಾಚ್ ಬಾಕಿ ಇದ್ದೇವೆ. ಒಂದು Hindu hospital Mumbai versus doctor D Y Patil Pune. ಆದ ನಂತರ Bengaluru urban versus Mazgaon docks Mumbai. ಎರಡು ಪಂದ್ಯ ಇನ್ನ ಬಾಕಿ ಇದೆ. ಅದಾದ ನಂತರ ಪುರುಷ ವಿಭಾಗದ ಕ್ವಾರ್ಟರ್ ಫೈನಲ್ ಪಂದ್ಯ ಸರಿಯಾಗಿ ಮುಂಜಾನೆ ಒಂಬತ್ತು ಗಂಟೆಗೆ ಆಡಿಸಲಾಗುವುದು. ಎಲ್ಲ ಆಟಗಾರರು ಗಮನಿಸಬೇಕು.
ಹತ್ತೊಂಬತ್ತು ಹನ್ನೊಂದರೊಂದಿಗೆ ಪಂದ್ಯ ಸಾಗ್ತಾ ಇದೆ. ಆ ಕಡೆ ಬಂದರಲ್ಲಿ ಪುರುಷ ವಿಭಾಗದಲ್ಲಿ
ಒಂದ್ ನಿಮಿಷ. सर्व खेळाडूंच्या माहितीसाठी पुरुषांचे अजून दोन सामने बाकी आहेत. प्री क्वार्टर कंप्लीट केलं जाईल आज आणि क्वार्टर फायनलचे सामने उद्या सकाळी बरोबर नऊ वाजता खेळवलं जाईल. सेमी फायनल आणि फायनल उद्या संध्याकाळी चार वाजता खेळवलं जाईल. याची सर्व खेळाडूंनी नोंद घ्यायची. जय देसाई सर, ನಿಮ್ದಾದ ನಂತರ ಸರ್ಗಳು ಬರ್ತಾ ಇದ್ದಾರೆ, ಭೇಟಿಯಾಗಿದ್ದಾರೆ.
ಅಂಕದ ಬಂದರಲ್ಲಿ ಅತಿ ರೋಚಕತೆಯಿಂದ ಪಂದ್ಯ ಸಾಗ್ತಾ ಇದೆ. ಹತ್ತೊಂಬತ್ತು ಹನ್ನೊಂದರ ಮಧ್ಯ ಪಂದ್ಯ.
Do or die raid ಅಂಕಣ ಎರಡರಲ್ಲಿ ಇದೀಗ ಅಥಣಿ ತಂಡ ಮಾಡು ಇಲ್ಲವೇ ಮಡಿ ರೈಡಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಉತ್ತಮವಾದ ಬೋನಸ್ ಗಳಿಸಿರುವಂತೆ ಕಾಣಿಸ್ತಾ ಇದೆ. ಆದ್ರಿಂದ ವಾಪಸಾತಿಗೆ ತನ್ನ ಸಹ ಆಟಗಾರ್ತಿಯರ ಸಲಹೆಯನ್ನ ಪಡ್ಕೊಳ್ತಾ ಇದ್ದಾರೆ. ಆ bonus and one point, each one point ಸಿಗ್ತಾ ಇದೆ ಎರಡು ತಂಡಕ್ಕೆ. ಇಪ್ಪತ್ತೇಳು ಇಪ್ಪತ್ತೆರಡರಲ್ಲಿ ಪಂದ್ಯ. Do or die raid super tackle ಆಗಿದೆ. ಕೇವಲ ಇಬ್ಬರು ಆಟಗಾರರು ಮಾತ್ರ ಕಾಣಿಸ್ಕೊಳ್ತಾ ಇದ್ದಾರೆ ಅಂಕಣದಲ್ಲಿ. ಆ ಡಬಲ್ ಟ್ಯಾಕಲ್ ಅನ್ನು ಮತ್ತೆ ಬರ್ತಾ ಇದೆ ಇಲ್ಲಿ ಅಥಣಿ ತಂಡದಿಂದ. ಸೂಪರ್ ಟ್ಯಾಕಲ್. ಸ್ಟ್ರಾಂಗ್ ಸರ್ವನ್ನ ಕಾಯ್ಕೊಳ್ತಾ ಇದೆ ಅಥಣಿ ತಂಡ. ಇಪ್ಪತ್ತೊಂಬತ್ತು ಇಪ್ಪತ್ತೆರಡರಲ್ಲಿ ಪಂದ್ಯ.
ಅಂಕದ ಮಧ್ಯದಲ್ಲಿ ಇಪ್ಪತ್ತೊಂದು ಹನ್ನೊಂದರ ಮಧ್ಯ ಪಂದ್ಯ ಸಾಗ್ತಾ ಇದೆ.
ಮತ್ತೊಮ್ಮೆ ಸೂಪರ್ ಟ್ಯಾಕಲ್ ಕಂಡು ಬರ್ತಾ ಇದೆ. ಬ್ಯಾಕ್ ಟು ಬ್ಯಾಕ್ ಎರಡು ಸೂಪರ್ ಟ್ಯಾಕಲ್ ಅನ್ನು ಮಾಡಿದಂತಹ ಅಥಣಿ ತಂಡ.